ನಮ್ಮ ಲಾ ಅಂಡ್ ಆರ್ಡರ್ ಯಾವ ಪರಿಸ್ಥಿತಿಗೆ ಬಂದಿದೆ ಅಂತಕ್ಕಂಥದ್ದಾದ್ರೆ, ಇತ್ತೀಚೆಗೆ ನಡೆದಂಥ ಅಧಿವೇಶನದ ಸಂದರ್ಭದಲ್ಲಿ ಸದನದ ಒಳಗಡೆ ಇಲ್ಲಿ ನಮ್ಮ ಶಾಸಕ ಮಿತ್ರರು ಬಾಬಣ್ಣವರು ಕೂಡ ನಮ್ಮ ಜೊತೆಯಲ್ಲಿದ್ದಾರೆ. ಇಡೀ ರಾಜ್ಯದ ಜನತೆ ನಾವೆಲ್ಲರೂ ಕೂಡ ನೋಡಿದ್ದೇವೆ. ಒಬ್ಬರು ಅತ್ಯಂತ ಪ್ರಭಾವಿ ಸಚಿವರು, ಮುಖ್ಯಮಂತ್ರಿಗಳ ಕ್ಯಾಬಿನೆಟ್ನಲ್ಲಿ ಇರ್ತಕ್ಕಂಥ ಒಬ್ಬರು ಸಚಿವರು ಕೊಟ್ಟಿರ್ತಕ್ಕಂಥ ಹೇಳಿಕೆ, ನಾನು ಆವಾಗಲೇ ನಿಮಗೆ ಮಾತಾಡಬೇಕಾದ್ರೆ ಹೇಳಿದೆ, ಸಚಿವರಿಗೆ ಹನಿ ಟ್ರ್ಯಾಪ್, ಕೇಂದ್ರಕ್ಕೆ ಮನಿ ಟ್ರ್ಯಾಪು, ಜನಕ್ಕೆ ತೆರಿಗೆ ಟ್ರ್ಯಾಪು ಅಂತ. ಎಲ್ಲ ರೀತಿಯಾದಂಥ ಟ್ರ್ಯಾಪ್ಗಳಿಗೆ ಇವತ್ತು ಒಳಪಟ್ಟಿರ್ತಕ್ಕಂಥ ನಮ್ಮ ರಾಜ್ಯ ಇವತ್ತು ಯಾವ ಪರಿಸ್ಥಿತಿಗೆ ನಮ್ಮ ರಾಜ್ಯ ಹೋಗಿ ತಲುಪ್ತಾ ಇದೆ ಅಂದ್ರೆ, ರಾಜ್ಯದ ಪ್ರಭಾವಿ ಸಚಿವರು ಅವರ ಅಸಹಾಯಕತೆಯನ್ನ ಸದನದ ಒಳಗಡೆ ಅವರು ಹೇಳಿರ್ತಕ್ಕಂಥದ್ದು ಕೂಡ ನಾವು ನೋಡಿದ್ದೇವೆ. ಕಳೆದ 2 ವರ್ಷದ ಈ ಒಂದು ಕಾಂಗ್ರೆಸ್ ಪಕ್ಷದ ಅತ್ಯಂತ ರಾಜ್ಯದಲ್ಲಿ ಸಾಕಷ್ಟು ಪಕ್ಷಗಳು, ನಾಯಕರುಗಳು ಹಲವಾರು ಬಾರಿ ನಮ್ಮ ಕರ್ನಾಟಕ ರಾಜ್ಯವನ್ನು ಆಡಳಿತವನ್ನು ಮಾಡಿದ್ದಾರೆ. ಆದರೆ ಕೇವಲ 2 ವರ್ಷದಲ್ಲಿ 16ನೇ ಬಡ್ಜೆಟ್ ಮಂಡಿಸಿದಂತ ರಾಜ್ಯದ ಗೌರವಾನ್ವಿತ ಮುಖ್ಯಮಂತ್ರಿ siddaramaiah ಅವರು ನಮ್ಮ ರಾಜ್ಯದ ಸಾಲ ಸ್ವಾತಂತ್ರ್ಯ ಕಳೆದ ಮೇಲಿಂದ ಇಲ್ಲಿಯವರೆಗೂ, ಅಂದ್ರೆ ಕಳೆದ 2 ವರ್ಷದ ಹಿಂದೆ ಮಾತನಾಡ್ತಕ್ಕಂಥದ್ದಾದ್ರೆ 5 ಲಕ್ಷ ಕೋಟಿ ಸಾಲ ಮಾಡಿದಂಥದ್ದು ಕರ್ನಾಟಕ ರಾಜ್ಯ ಸರ್ಕಾರ. ಆದರೆ ಇವತ್ತು ಕೇವಲ 2 ವರ್ಷದ ಒಳಗಡೆ, just a matter of 2 years and within 2 years, framework of 2 years, 2.25 lakh ಕೋಟಿ ಸಾಲ ಆಗಿದೆ. ನೀವು ಸಾಲ ತಗೊಳ್ತಕ್ಕಂಥದ್ದು ತಪ್ಪು ಅಂತ ನಾನು ಹೇಳಲಿಕ್ಕಿಲ್ಲ. ಅದ್ರ ಮಧ್ಯೆ ಮಾನ್ಯ siddaramaiah ಅವರು ಹಾಗೂ ಅವರು ಸಂಪೂರ್ಣ ಸಚಿವ ಸಂಪುಟ ಬಹಳ ಬೆಂತಟ್ಕೊಂಡ್ರು. ಅತ್ಯಂತ ಐತಿಹಾಸಿಕವಾದಂಥ ಒಂದು ಬಡ್ಜೆಟ್ ಅನ್ನ ಕೊಡ್ತಾ ಇದ್ದೇವೆ, ದೊಡ್ಡ ಗಾತ್ರದ ದೊಡ್ಡ ಪ್ರಮಾಣದ ಬಡ್ಜೆಟ್ ಅನ್ನ ಕೊಡ್ತಾ ಇದ್ದೇವೆ, 4 ಲಕ್ಷಕ್ಕೂ ಕೋಟಿಗೂ ಅಧಿಕ ಮೀರಿದಂತ ಬಡ್ಜೆಟ್ ಅನ್ನ ಕೊಡ್ತಾ ಇದ್ದೇವೆ ಅಂತ ಹೇಳಿದ್ರು. ಆದರೆ ಆ ಬಡ್ಜೆಟ್ ಕೊಡಬೇಕಾದ್ರೆ ಅದರ ಹಿಂದೆ ಎಷ್ಟು ನೀವು ಸಾಲ ಮಾಡಿದ್ದೀರಿ, ರಾಜ್ಯದಲ್ಲಿ ಇರ್ತಕ್ಕಂಥ ಒಬ್ಬೊಬ್ಬ ಕನ್ನಡಿಗನ ಮೇಲೆ ಎಷ್ಟು ಸಾಲದ ಹೊರೆಯನ್ನ ಹೊರಿಸಿದ್ದೀರಿ ಅಂತಕ್ಕಂಥದ್ದನ್ನ ನೀವು ಹೇಳಲಿಲ್ವಲ್ಲ. ಆಯ್ತು, ನೀವು ಸಾಲ ಮಾಡಿದ್ದೀರಿ, ಆದ್ರೆ ಆ ಸಾಲವನ್ನ ಯಾತಕ್ಕೋಸ್ಕರ ಮಾಡಿದ್ದೀರಿ? ಈ ರಾಜ್ಯದ ಅಭಿವೃದ್ಧಿಗೋಸ್ಕರ ಮಾಡಿದ್ದೀರಾ?
ಅಥವಾ ನಮ್ಮ ಬೆಂಗಳೂರಿನ ಇನ್ಫ್ರಾಸ್ಟ್ರಕ್ಚರ್ನ ಯಾವುದಾದ್ರೂ ಒಂದು ರೀತಿ ಒಂದು ಉದಾಹರಣೆ ಕೊಡಿ, ಒಂದು ಕಾರ್ಯಕ್ರಮ ಕೊಡಿ. ನೀವು ಇಲ್ಲಿವರೆಗೂ ಯಾವುದಾದ್ರೂ ಒಂದು ಕಾರ್ಯಕ್ರಮ ಕೊಟ್ಟಿದ್ದೀರಿ ಇನ್ಫ್ರಾಸ್ಟ್ರಕ್ಚರ್ನ ಡೆವಲಪ್ಮೆಂಟ್ ಮಾಡ್ತಕ್ಕಂಥದ್ದಕ್ಕೆ ಅನ್ನೋದನ್ನ ದಯಮಾಡಿ ಇದನ್ನ ಹೇಳಬೇಕಾಗ್ತದೆ ರಾಜ್ಯ ಸರ್ಕಾರ. ಕೇವಲ ನೀವು ಸಾಲ ಮಾಡಿದ್ದೀರಿ ಅಂತಕ್ಕಂಥದ್ದು ನಾವು ವಿರೋಧ ಪಕ್ಷದವರಾಗಿ ನಿಮ್ಮ ಮೇಲೆ ಆಪಾದನೆ ಮಾಡ್ತಾ ಇಲ್ಲ. ಆದರೆ ಸಾಲವನ್ನ ಅಭಿವೃದ್ಧಿಯ ದೃಷ್ಟಿಯಿಂದ ಮಾಡಿದ್ದೀರೋ ಅಥವಾ ಸಾಲವನ್ನ ನೀವು ಕೊಟ್ಟಿರ್ತಕ್ಕಂಥ ಸುಳ್ಳು ಟೊಳ್ಳು ಭರವಸೆಯ ಹೇಳಿಕೆಗಳಿಗೆ ಇವತ್ತು ನೀವು ಸಾಲವನ್ನ ತೀರಿಸ್ತಕ್ಕಂಥದ್ದಕ್ಕೆ ಸಾಲ ಮಾಡಿದಿರೋ ಅದನ್ನು ಉತ್ತರ ಕೊಡ್ಬೇಕಲ್ಲ ಇವತ್ತು ಈ ರಾಜ್ಯದ ಜನತೆಗೆ. ಅದನ್ನ ನಾವು ಪ್ರಶ್ನೆ ಮಾಡ್ತಾ ಇದ್ದೇವೆ. ಇನ್ನೊಂದು ಕಡೆ ಇತ್ತೀಚೆಗೆ ನಾನೇ JP ಭವನದಲ್ಲಿ ಒಂದು ಪ್ರೆಸ್ ಮೀಟ್ ಅನ್ನ ಕರೆದಿದ್ದೆ. ಇನ್ನೊಂದು ಭ್ರಷ್ಟಾಚಾರ ಬಯಲಿಗೆ ಬಂತು. ಸ್ಮಾರ್ಟ್ ಮೀಟರ್ ಹಗರಣ. ಬೇರೆ ರಾಜ್ಯಗಳಲ್ಲಿ ಸ್ಮಾರ್ಟ್ ಮೀಟರ್ ಅಳವಡಿಕೆಗೆ 950 ರೂಪಾಯಿ ಫಿಕ್ಸ್ ಮಾಡಿದ್ದಾರೆ. ಆದರೆ ನಮ್ಮ ರಾಜ್ಯದಲ್ಲಿ ಬಾಟಾ ಪ್ರೈಸ್ ಕೊಟ್ಟಿದ್ದಾರೆ ನಮಗೆ 4,998 ರೂಪಾಯಿ, 5,000 ಅಲ್ಲ, 2 ರೂಪಾಯಿ ಕಮ್ಮಿ ಕೊಟ್ಟಿದ್ದಾರೆ ಬಾಟಾ ಪ್ರೈಸ್.
ಕನ್ನಡಿಗರ ಮೆಚ್ಚಿನ ನಿಮ್ಮ News18 Kannada ಈಗ ವಾಟ್ಸ್ಆಪ್ನಲ್ಲಿಯೂ ಲಭ್ಯ. ಕರ್ನಾಟಕ ಮತ್ತು ದೇಶ ವಿದೇಶದ 360 ಡಿಗ್ರಿ ಸುದ್ದಿ ವಿವರವನ್ನ ನೀವು ನಿಮ್ಮ ಕೈ ಬೆರಳುಗಳಲ್ಲಿಯೇ ಪಡೆಯೋದಿಕ್ಕೆ ಈ QR code ಅನ್ನ ಸ್ಕ್ಯಾನ್ ಮಾಡಿ, ನಮ್ಮ ಚಾನೆಲ್ ಅನ್ನ ಫಾಲೋ ಮಾಡಿ, ನೋಟಿಫಿಕೇಶನ್ ಆನ್ ಮಾಡಿ.